ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಭಾವನೆ ಉಂಟು, ಕರೆಂಟ್ ಫೀಲಿಂಗ್ಸ್ ಏನು ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿಯ ಅಂದರೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ಮೇಲ್ನೋಟಕ್ಕೆ ಅವರು ಚೆನ್ನಾಗಿರೋ ಥರ ಅನಿಸಿದ್ರು ಎಲ್ಲೋ ಒಂದು ಕಡೆ ವಿಪರೀತವಾಗಿ ಅವರಿಗೆ ನೋವುಂಟು, ದುಃಖ ಉಂಟು. ಸೊ ಲೈಫಲ್ಲಿ ಅವರು ಅಂದುಕೊಂಡ ಅಂದರೆ ರೇಂಜಿಗೆ ಅವರು ರೀಚ್ ಆಗಿಲ್ಲ. ಸೊ ಒಂದು ರೀತಿಯಲ್ಲಿ ಅವರಿಗೆ ಅವರು ಕಂಫರ್ಟೇಬಲ್ ಆಗಿಲ್ಲ ಲೈಫಲ್ಲಿ. ಸೊ ತುಂಬ ಬೇಸರ ಉಂಟು, ನೋವುಂಟು ಅವರ ಜೀವನದಲ್ಲಿ. ಸೊ ಅದನ್ನೆಲ್ಲ ಮೀರಿ ನಿಮ್ಮನ್ನು ಅವರು ಪ್ರೀತಿ ಮಾಡಿದರು, ಇಷ್ಟಪಟ್ಟರು, ಟ್ರೂ ಫೀಲಿಂಗ್ಸ್ ಉಂಟು. ತುಂಬ ಒಳ್ಳೆಯ ವ್ಯಕ್ತಿ. ಸಿಟ್ಟು ಮಾಡ್ಕೊಳ್ತಾರೆ, ಅಷ್ಟೇ ಬೇಗ ಕೂಲ್ ಆಗ್ತಾರೆ. ತುಂಬ ಮುಗ್ಧ ಸ್ವಭಾವ. ಬಟ್ ಇತ್ತೀಚೆಗೆ ತುಂಬ ಸಿಟ್ಟು ಮಾಡ್ಕೊಳ್ತಾರೆ, ತುಂಬ ರೇಗ್ತಾರೆ ನಿಮ್ಮ ಮೇಲೆ. ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿ ಮುಂಚೆ ಇದ್ದ ಥರ ಇಲ್ಲ, ಇವಾಗ ಸಂಪೂರ್ಣವಾಗಿ ಚೇಂಜ್ ಆಗಿದ್ದಾರೆ. ಆ ವ್ಯಕ್ತಿಯ ಕೆಲವೊಂದು ಸಮಸ್ಯೆಗಳಿರ್ಬೋದು, ಆ ವ್ಯಕ್ತಿಗೆ ಆಗುವಂತಹ ಮಾನಸಿಕ ಹಿಂಸೆ ಇರ್ಬೋದು. ಸೊ ಕೆಲವೊಂದು ಅವರು ನಿಮ್ಮ ಕಡೆಯಿಂದಲೇ ತಪ್ಪಾಗಿದೆ ಅಂತ ಅಂದ್ಕೊಳ್ತಾರೆ, ಅಥವಾ ನೀವೇ ಅವರಿಗೆ ಕಿರಿಕಿರಿ ಮಾಡ್ತೀರಾ ಅಂತ. ನಿಜವಾಗಿ ಆ ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಿಜವಾಗಿಯೂ ನೀವು ಅವರಿಗೆ ಒಳ್ಳೆಯದನ್ನೇ ಬಯಸ್ತೀರಾ, ಒಳ್ಳೆಯದನ್ನೇ ಈ ಕ್ಷಣಕ್ಕೂ ಪ್ರಾರ್ಥನೆಯನ್ನು ಮಾಡ್ತೀರಾ, ನಮ್ಮ ಹುಡುಗಿ ಒಳ್ಳೇದಾಗಬೇಕು, ನಮ್ಮ ಹುಡುಗನಿಗೆ ಒಳ್ಳೇದಾಗಬೇಕು ಅಂತ. ಬಟ್ ನಿಮ್ಮವರು ಹಾಗಲ್ಲ. ಸೊ ಎಲ್ಲ ಒಂದು ಕಡೆ ಅವರಿಗೆ ಅವರ ಲೈಫಿಗೆ ನೀವು ಕೂಡ ಒಂದು ನೆಗೆಟಿವ್ ಆಗಿ ಅವರಿಗೆ ಕಾಣ್ತಾ ಇದ್ದೀರಾ. ಸೊ ಅಂದರೆ ನಾನು ಮುಂಚೆ ಚೆನ್ನಾಗಿದ್ದೆ, ನನಗೆ ಇರುವಂತಹ ಟೆನ್ಷನ್ಗಳು ಅಥವಾ ಕಮಿಟ್ಮೆಂಟ್, ಸೊ ಇದರ ಮಧ್ಯೆ ಇದು ನನಗೆ ಕಿರಿಕಿರಿ ಬೇಕಾ? ಸೊ ನೀವು ಖುಷಿಯಿಂದ ಮಾತನಾಡಿದ್ರೂ ನಿಮ್ಮ ವ್ಯಕ್ತಿಗೆ ಆಗಲ್ಲ, ನೀವು ಡೆಲ್ ಆಗಿದ್ರೂ ಆಗಲ್ಲ. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದೀರಾ, ಮುಂಚಿನ ಥರ ಸಂಬಂಧ ಇಲ್ಲ. ಮಾತನಾಡುವವರ ಮಿಡ್ಲಲ್ಲಿ ಕೂಡ ಒಂದು ರೀತಿಯಲ್ಲಿ ಅನಾಮಿಕರ ಥರ, ಅಂದರೆ ಇವಾಗ ನಿಮ್ಮ ಬಗ್ಗೆ ಕಾಳಜಿ ತೋರಿಸಲ್ಲ ಅಥವಾ ನೀವು ಹೇಳಿದ ಮಾತು ಕೇಳಲ್ಲ, ಸೊ ನಂದೇ ಆಗಬೇಕು ಅಂತ. ಕೆಲವೊಂದು ರಾಶಿಗಳಲ್ಲಿ ಇರುತ್ತೆ, ಫ್ರೀಡಮನ್ನು ಬಯಸ್ತಾರೆ. ಅದನ್ನು ಬಿಟ್ಟು ಕೂಡ ಕೆಲವರು ಸೊ ಇಲ್ಲ ನಾನು ಹೇಳಿದ್ದೇ ಆಗಬೇಕು, ಮುಗ್ಧ ಸ್ವಭಾವ ಉಂಟು, ಪ್ರೀತಿ ಉಂಟು, ಸೊ ಎಲ್ಲನೂ ಉಂಟು. ಬಟ್ ಇಲ್ಲಿ ಕೆಲವೊಂದು ಸಲ ಅವರ ಹಠ, ಸೊ ನಾನು ಅಂದ್ಕೊಂಡ ರೀತಿ ಆಗಬೇಕು, ಇಲ್ಲ ಅಂದರೆ ನನಗೆ ಆಗಲ್ಲ. ಇಲ್ಲಿ ಕೆಲವರು ನಂಬರ್ ಕೂಡ ನಿಮ್ಮದು ಬ್ಲಾಕ್ ಮಾಡಿದ್ದಾರೆ, ಬಟ್ ಅನ್ಬ್ಲಾಕ್ ಮಾಡ್ತಾರೆ. ಸೊ ಒಂದು ಗುಡ್ ಸೈನ್ ಉಂಟು ಇಲ್ಲಿ, ಪಾಸಿಟಿವ್ ವೈಬ್ರೇಷನ್ ಕೂಡ ಉಂಟು. ಖಂಡಿತವಾಗಿಯೂ ನೀವು ಮೀನಿ ಅವರ ಮೇಲೆ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಮತ್ತು ಇಲ್ಲಿ ಇನ್ನೊಂದು ವಿಷಯ ಅಂದರೆ ಆ್ಯಕ್ಷನ್ ತಗೊಳ್ಬೇಕಾಗುತ್ತೆ. ನೀವು ಇಲ್ಲಿ ಆ್ಯಕ್ಷನ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅವರಿಗೆ ಮನಸ್ಸಿಗೆ ನೋವಾಗುತ್ತೆ ಅಂತ ನೀವು ಕೆಲವೊಂದು ವಿಷಯಗಳನ್ನು ಅವರಿಗೆ ತಿಳಿಸದೇ ಇದ್ದರೆ ತಿಳಿಸ್ಬೇಕು, ಬಟ್ ಅದನ್ನು ಹೇಳುವಂತಹ ರೀತಿ ಕೂಡ ರಫ್ ಆ್ಯಂಡ್ ಟಫ್ ಆಗಿರಬಾರ್ದು ನೀವು. ಸೊ ಕೂಲಾಗಿ ಆ ವ್ಯಕ್ತಿಗೆ ಅರ್ಥ ಆಗಬೇಕು, ಆ ಥರ ಇರಬೇಕು. ನಿಮ್ಮ ವ್ಯಕ್ತಿ ಪ್ರೀತಿಗೆ ಮಾತ್ರ ಸೋಲ್ತಾರೆ. ನೀವು ತುಂಬ ರ್ಯಾಶ್ ಆಗಿ ಮಾತನಾಡಿದರೆ ಅವರು ಸೋಲಲ್ಲ.
ಸೊ ಹಾಗಾಗಿ ಇಲ್ಲಿ ಜಗಳ ಆಗುವ ಸಾಧ್ಯತೆ ಉಂಟು. ತುಂಬ ಸ್ಮೂತಾಗಿ ಈ ಸಂಬಂಧವನ್ನು ಹ್ಯಾಂಡಲ್ ಮಾಡಬೇಕು. ಮತ್ತು ಅವರಿಗೆ ತುಂಬ ಓವರ್ ಥಿಂಕ್ ಮಾಡ್ತಾರೆ, ಏನೇನೋ ಆಲೋಚನೆ ಮಾಡ್ತಾರೆ, ಅದೆಲ್ಲ ಅಗತ್ಯ ಇಲ್ಲ ಇವಾಗ. ಸೊ ಅದರ ಬಗ್ಗೆ ನೀವು ಅವರಿಗೆ ಮೀಟ್ ಆದಾಗ ಸ್ವಲ್ಪ ಹೇಳಬೇಕು, ಅತಿಯಾಗಿ ಆಲೋಚನೆ ಮಾಡಬೇಡಿ. ಸೊ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಕಲಿಬೇಕು. ಅದರ ಬಗ್ಗೆ ಎಲ್ಲ ಆ್ಯಂಗಲಿಂದ ಆಲೋಚನೆ ಮಾಡಿ ಮಾಡಿ ಸೊ ಅಲ್ಲಿ ಇನ್ನಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ನೀವು ಕೂಡ ಅಷ್ಟೇ ಅತಿಯಾಗಿ ಆಲೋಚನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ, ಲೈಫೇ ಉಂಟೈತಿ ಏನಿಲ್ಲ ಲೈಫ್ ಅಂತ ಅಂದ್ಕೊಳ್ತೀರಾ, ಹೌದಾ ಅಲ್ವಾ ಹೇಳಿ? ಏನಕ್ಕೆ? ಸೊ ಪಾಸಿಟಿವ್ ಆಗಿರಿ. ಇಲ್ಲಿ ಒಂದು ರೀತಿಯಲ್ಲಿ ಹೊಸ ಆರಂಭ ಅನ್ನೋದು ಆಗುತ್ತೆ. ಅದು ನಿಮ್ಮ ಪ್ರೀತಿಯಲ್ಲಿರ್ಬೋದು, ರಿಲೇಷನ್ಶಿಪ್, ಬಿಸ್ನೆಸ್ಸಲ್ಲಿರ್ಬೋದು, ಜಾಬಲ್ಲಿರ್ಬೋದು. ಸೊ ಇಲ್ಲಿ ಆ ವ್ಯಕ್ತಿಗೆ ಸ್ವಲ್ಪ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ಕೆಲವರಿಗೆ. ಸೊ ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ ಅಥವಾ ಅವರ ಮನೆಯವರು ಅಥವಾ ಅವರ ಫ್ರೆಂಡ್ಸ್ ಅಥವಾ ಅವರ ಜಾಬ್ ಅಥವಾ ಅವರ ಕೆರಿಯರ್ ಅಥವಾ ಅವರ ಅಮ್ಮ ಅಥವಾ ಅವರ ಅಪ್ಪ, ಸೊ ಯಾರೇ ಕೂಡ ಆಗಿರ್ಬೋದು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಬರ್ತಾರೆ. ಸೊ ಅಲ್ಲಿ ಅವರಿಗೆ ಕೆಲವೊಂದು ಸಮಸ್ಯೆಗಳುಂಟು. ಸೊ ಹಾಗಾಗಿ ಈ ವ್ಯಕ್ತಿ ಅದನ್ನೆಲ್ಲ ನಿಮ್ಮ ಮೇಲೆ ತೋರಿಸ್ತಾರೆ. ಏನೇ ಒಂದು ಅವರ ಸಿಟ್ಟಿರ್ಬೋದು ಅಥವಾ ಅವರ ಅಸಹಾಯಕ ಪರಿಸ್ಥಿತಿ ಇರ್ಬೋದು. ಸೊ ಅದನ್ನೆಲ್ಲ ಯಾರಿಗೂ ಹೇಳ್ಕೊಳ್ಳಿಕ್ಕಾಗಲ್ಲ, ಅವರು ನಿಮ್ಮ ಜೊತೆ ಶೇರ್ ಮಾಡಲ್ಲ. ಕೆಲವೊಂದನ್ನು ಶೇರ್ ಮಾಡ್ಕೊಳ್ತಾರೆ, ಮತ್ತು ಕೆಲವೊಂದನ್ನು ಶೇರ್ ಮಾಡ್ಕೊಳ್ಳಲ್ಲ. ಸೊ ಆವಾಗ ಅವ್ರಿಗೆ ಕೆಲವೊಂದು ಸಲ ಅತಿಯಾದ ನೋವಾಗುತ್ತೆ, ಭಯ ಕಾಡುತ್ತೆ ಅಥವಾ ಅಸಹಾಯಕ ಪರಿಸ್ಥಿತಿ. ಸೊ ಆವಾಗ ಅವರು ಏನು ಮಾಡಬೇಕು, ಏನು ಮಾತನಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರಿಗೆ ಕ್ಲಾರಿಟಿ ಇಲ್ಲ. ಮತ್ತು ನಿಮಗೆ ಇಲ್ಲಿ ಒಂದು ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅಡೆತಡೆಗಳು ಕಾಣ್ತಾ ಉಂಟು. ತುಂಬ ಪ್ರೀತಿ ಮಾಡ್ತಾರೆ, ರಿಯಾಲಿಟಿಯನ್ನು ಅವರು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಕೆಲವೊಂದು ಸಲ ಕೆಲವೊಂದು ವಿಷಯಗಳಲ್ಲಿ ಅವರಿಗೆ ಕ್ಲಾರಿಟಿ ಇಲ್ಲ ಅಥವಾ ಆ ವ್ಯಕ್ತಿಗೆ ಏನು ಮಾಡ್ತಾ ಇದ್ದೇನೆ ಅನ್ನೋದು ಕೂಡ ಗೊತ್ತಿರಲ್ಲ. ಎಲ್ಲ ಒಂದು ಕಡೆ ಅವರು ಅತಿಯಾಗಿ ಆಲೋಚನೆ ಮಾಡ್ತಾರೆ, ಮತ್ತು ಅದರ ಬಗ್ಗೆ ಜಾಸ್ತಿ ಥಿಂಕ್ ಮಾಡಿ ಸೊ ಯಾವುದು ಕೂಡ ಆಗಲ್ಲ ಅವರು ಅಂದ್ಕೊಂಡ ಥರ. ಬಟ್ ಒಂದು ಪಾಸಿಟಿವ್ ಸೈನ್ ಉಂಟು, ಬದಲಾವಣೆ ಅನ್ನೋದನ್ನು ನೀವು ನೋಡ್ತೀರಾ ಖಂಡಿತವಾಗಿಯೂ. ಒಂದು ರೀತಿಯಲ್ಲಿ ನೀವು ಅವ್ರ ಮೇಲೆ ಡೌಟ್ ಮಾಡಬೇಡಿ. ಸೊ ಒಂದು ರೀತಿ ಸಂಬಂಧ ಸುಧಾರಣೆ ಆಗುತ್ತೆ, ಕಂಫರ್ಟೇಬಲ್ ಆಗಿರ್ತೀರಾ ನೀವಿಬ್ಬರು ಕೂಡ. ಸೋಲ್ ಕನೆಕ್ಟಿಂದ ಆದಂತಹ ಸಂಬಂಧ ಇದು. ಸೊ ಸ್ವಲ್ಪ ನೋವು, ಸ್ವಲ್ಪ ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ ಇರುತ್ತೆ. ನೀವು ಧೈರ್ಯವಾಗಿರಬೇಕು. ಏನು ಹೇಳಬೇಕಂತ ಹೇಳ್ತೀರಾ ಅದನ್ನು ಕ್ಲಿಯರಾಗಿ ಅವರ ಮನಸ್ಸಿಗೆ ನೋವಾಗದ ಥರ ಹೇಳಬೇಕಾಗುತ್ತೆ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಮುಖದಲ್ಲಿ ಇವಾಗ ನಗುವೇ ಇಲ್ಲ, ಖುಷಿಯೇ ಇಲ್ಲ. ಸೊ ತುಂಬ ಡಲ್ ಆಗಿದ್ದೀರಾ. ಸ್ವಲ್ಪ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಪಾಸಿಟಿವ್ ಆಗಿರಿ. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ, ನೀವೆಷ್ಟು ಖುಷಿಯಾಗಿರ್ತೀರಾ, ಸೊ ಅದು ನಿಮಗೆ ಅಂದರೆ ಒಂದು ಅವ್ರಿಗೆ ಪಾಸಿಟಿವ್ ವೈಬ್ರೇಷನ್ ಸೆಂಡ್ ಮಾಡುತ್ತೆ ನಿಮ್ಮ ಹುಡುಗ ಅಥವಾ ಹುಡುಗಿಗೆ. ಸೊ ಅದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಅತಿಯಾಗಿ ನೀವು ಕೂಡ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಆಗೋದೆಲ್ಲ ಒಳ್ಳೆಯದಕ್ಕೇ ಅಂತ ಅಂದ್ಕೊಳ್ಬೇಕು. ಸೊ ನಿಮಗೆ ನಿಮ್ಮ ಪ್ರೀತಿಯ ಮೇಲೆ ನಂಬಿಕೆ ಇರಬೇಕು. ನಿಮ್ಮ ಪ್ರೀತಿ ಪರಿಶುದ್ಧವಾಗಿಂಟು, ಹಾಗೆಯೇ ಅವರ ಪ್ರೀತಿ ಕೂಡ ಪರಿಶುದ್ಧವಾಗಿಂಟು. ಅಲ್ಲಿ ಸ್ವಲ್ಪ ಥರ್ಡ್ ಪಾರ್ಟಿ ಸಿಚುವೇಶನ್, ಹಾಗೆಯೇ ಅವರ ಲೈಫಲ್ಲಿರುವಂಥ ಸಮಸ್ಯೆಗಳಿಂದಾಗಿ ಇಲ್ಲಿ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅಷ್ಟೇ. ಮತ್ತು ಅದರ್ವೈಸ್ ಇದು ತುಂಬ ಚೆನ್ನಾಗಿರುವಂತಹ ರಿಲೇಷನ್ಶಿಪ್ಪು. ಸೊ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗೋದ್ರಿಂದ, ಜಾಯ್ನ್ ಆಗೋದ್ರಿಂದ ಸೊ ನಿಮಗೆ ನಾನು ಸಪ್ರೇಟಾಗಿ ವಿಡಿಯೋಸ್ ಮಾಡಿ ಹಾಕ್ತೇನೆ. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ಮಂತ್ರ ಜಪ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ನಿಮಗೆ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಮತ್ತು ಕೆಲವೊಂದನ್ನು ನಾನೇ ಮಾಡ್ತೇನೆ. ಪರ್ಸ್ನಲ್ ಗೈಡ್ಲೈನ್ಸ್ ಕೊಡ್ತೇನೆ. ನಿಮಗೆ ಏನು ನಿಮ್ಮ ಸ್ಪೆಸಿಫಿಕ್ ಪ್ರಾಬ್ಲಮ್ ಉಂಟು, ನೀವು ಏನು ನನ್ನ ಜೊತೆ ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಸೊ ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ, ಹಣಕಾಸಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ ರಿಲೇಟೆಡ್, ನಿಮ್ಮ ಪ್ರೀತಿಯ ವಿಷಯದಲ್ಲಿ ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಮದುವೆ ಆಗಬೇಕು ನಿಮ್ಮದೇ ಇದ್ದರು ಇಬ್ಬರದ್ದು ಏನೇ ಒಂದು ಸಮಸ್ಯೆ ಇದ್ರೂ ಸೊ ನಾನಲ್ಲಿ ಗೈಡ್ಲೈನ್ಸ್ ಕೊಡ್ತೇನೆ. ಸ್ಪೆಸಿಫಿಕ್ ಆಗಿ ನಿಮ್ಮ ಏನು ಸಮಸ್ಯೆ ಉಂಟು ಅದರ ಮೇಲೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ನಾನು ಮಾಡ್ತೇನೆ. ಯಾವುದೇ ಒಂದು ಸಮಸ್ಯೆಗೂ ಪರಿಹಾರ ಇಲ್ಲ ಅಂತ ಇರಲ್ಲ, ಸೊ ಅದಿರುತ್ತೆ. ಮತ್ತು ನಾನು ನಿಮ್ಮ ಜೊತೆ ಕೇಳ್ತಾ ಇರ್ತೇನೆ. ಸೊ ನಿಮ್ಮ ಸಮಸ್ಯೆಯ ಬಗ್ಗೆ ನೀವು ಕೂಡ ಅಲ್ಲಿ ಕಾಂಟ್ಯಾಕ್ಟಲ್ಲಿ ಇರ್ತೀರಾ ನನ್ನ ಜೊತೆ. ಅಂದರೆ ನೀವೇನು ನನಗೆ ಕಮೆಂಟ್ ಮಾಡ್ತೀರಾ, ಏನು ಹೇಳ್ತೀರಾ ನನ್ನ ಜೊತೆ, ಸೊ ಅದು ನನಗೆ ಹೈಲೈಟ್ ಆಗಿ, ನನಗೆ ಮಾತ್ರ ಅದು ಹೈಲೈಟ್ ಆಗಿ ಕಾಣಿಸುತ್ತೆ, ಬೇರೆಯವ್ರಿಗೆ ಅದು ಶೋ ಆಗಲ್ಲ. ಸೊ ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವಲ್ಲಿ ಜಾಯಿನ್ ಬಟನ್ ಜಾಯ್ನ್ ಆಗೋದ್ರ ಮೂಲಕ ಶೇರ್ ಮಾಡ್ಬೋದು. 3 ಲೆವೆಲಲ್ಲಿ ಇರುತ್ತೆ ಅದು. ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ ನಿಮಗೆ ಯಾವುದು ಬೇಕು ರೇಂಜ್, ಸೊ ಅಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಬೋದು. ಏನು ನಿಮಗೆ ಗೈಡ್ಲೈನ್ಸ್ ಕೊಡಬೇಕು ಅದನ್ನು ನಾನಲ್ಲಿ ಕೊಡ್ತೇನೆ. ಹಾಗೇನು ಪರ್ಸನಲ್ ರೀಡಿಂಗ್ ಕೂಡ ಮಾಡಿಬಿಟ್ಟು ನಿಮ್ಗೆ ಏನು ಮಾಡಬೇಕು, ಸೊ ಕರೆಂಟ್ ಸಿಚುವೇಶನ್ ಬಗ್ಗೆನೂ ಹೇಳ್ತೇನೆ. ಅಲ್ಲಿ ಯಾರಿಗಾದರೂ ಜಾಯ್ನ್ ಆಗೋದಕ್ಕೆ ಇದ್ದರೆ ಜಾಯ್ನ್ ಆಗಬಹುದು. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ ಅಂತ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ಬಟ್ ಅಲ್ಲಿ ನಾನು ನಿಮಗೆ ಸ್ಪೆಸಿಫಿಕ್ ಆಗಿ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಹೇಳ್ತೇನೆ ಏನು ಮಾಡಬೇಕು ಅಂತ. ಹಾಗಾಗಿ ಎಲ್ಲರೂ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬರ್ ಬಟನ್ ಒತ್ತಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮದೊಂದು ಸಪೋರ್ಟು, ನಿಮ್ಮದೊಂದು ಬೆಂಬಲ, ಪ್ರೀತಿ, ವಿಶ್ವಾಸ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ನಾನು ಇನ್ನೊಂದು ಜೊತೆ ಶೇರ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಖುಷಿ ಖುಷಿಯಾಗಿರಿ.